ಓಂ ಶಾಂತಿ. ಒಬ್ಬರು ಅಕ್ಕೋರು ಕಾಮೆಂಟ್ ಮಾಡಿದ್ದಾರೆ, ಅವ್ರ ಮಗಳ ಎಕ್ಸಾಮ್ಗೆ ಹೊರಗಡೆ ಹೋಗಿದ್ದಾರು, ಒಳಗಡೆ ಹೋಗಿದ್ದರು, ಇವರು ಹೊರಗಡೆ ಕೂತು ಏನು ಸ್ವಮಾನಗಳನ್ನ ಹೇಳಬೇಕು ಎಕ್ಸಾಮ್ ಪರ್ಪಸ್ ಅಂತ ಕೇಳಿದ್ದಾರೆ. ಅದಕ್ಕೋಸ್ಕರ ಈಗ ಮಕ್ಕಳನ್ನು ನೀವು ಎಕ್ಸಾಮ್ ಒಳಗಡೆ ಕಳಿಸಿರ್ತೀರಿ, ನೀವು ಹೊರಗಡೆ ಕೂತಿರ್ತೀರಿ. ಆವಾಗ ನೀವು ಬೇರೆದು ಅಥವಾ ಬೇರೆ ವಿಚಾರ ಮಾಡೋದು ಬದಲಾಗಿ ಅಕ್ಕೋರು ಭಾಳ ಚೆನ್ನಾಗಿ ಕ್ವಶನ್ ಕೇಳಿದರು. ಅಕ್ಕೋರು ನಾವೇನು ಸ್ವಮಾನ ಹೇಳಬೇಕ್ರಿ ಅಂದ್ರೆ ಅವ್ರ ಪೇಪರ್ ಚೆನ್ನಾಗಾಗಬೇಕಂತ ಹೇಳಿ ಭಾಳ ಚಂದ ಕ್ವಶನ್ ಕೇಳಿದ್ದಾರೆ. ಯಾ ತಾಯಿ ಕೇಳಿದ್ದಾರೆ ಅವ್ರಿಗೆ ಭಾಳ ಭಾಳ thanks ಹೇಳ್ತೇನೆ. ನೀವು ಭಾಳ ಚಂದ ಪ್ರಶ್ನೆ ಕೇಳಿದ್ದೀರಿ. ಇದು ಪ್ರತಿ ತಾಯಿ ಅಂದಿರು ಇದನ್ನು ಮಾಡಿದ್ದೇ ಆದರೆ ಅವ್ರ ಮಕ್ಕಳ ಖರೇನ ಎಕ್ಸಾಮ್ ಭಾಳ ಮಸ್ತ್ ಆಗುತ್ತದೆ ಮಕ್ಕಳದ್ದು. ಯಾಕಂದ್ರೆ ನೀವು ಹೊರಗಡೆ ಕುತ್ಕೊಂಡು ಅವ್ರಿಗೆ ನೀವು ಬ್ಲೆಸ್ಸಿಂಗ್ ಕಳಿಸ್ತಾ ಇದ್ರಿ ಅಂದ್ರೆ ಮಗುಗೂ ಕೂಡ ಭಾಳ ಹೆಲ್ಪ್ ಆಗ್ತೈತೆ ರೀ. ಅವ್ರ ಇಂಪ್ರೂವ್ಮೆಂಟ್ ಅಂದರೆ ಎಕ್ಸಾಮ್ದಲ್ಲಿ ಅವ್ರು ಭಾಳ ಚೆನ್ನಾಗಿ ಬರೀತಾರೆ. ಇದಂತೂ ಸಕ್ಸಸ್ ಅಂತೂ ಗ್ಯಾರಂಟಿ ಸಿಗ್ತೈತೆ ರೀ. ಸೊ ಸ್ವಮಾನಗಳನ್ನ ನೋಡೋಣ್ರಿ. ಅವರು ವಿಜಯಿ ಆತ್ಮದರು. ಅವರು ವಿಜಯಿ ಆತ್ಮದರು. ಅವರದು ಎಕ್ಸಾಮ್ ಈಸಿಯಾಗಿ ಬರೀತಾ ಇದ್ದಾರೆ. ಅವರು ತಮ್ಮ ಎಕ್ಸಾಮ್ ಈಸಿಯಾಗಿ ಬರೀತಾ ಇದ್ದಾರೆ. ಅವರು ಓದಿದ್ದೆಲ್ಲ ನೆನಪು ಬರ್ತಾ ಇದೆ. ಅವರು ಓದಿದ್ದೆಲ್ಲ ನೆನಪು ಬರ್ತಾ ಇದ್ದಾರೆ. ಅವರು ಯಶಸ್ವಿ ಆತ್ಮ ಇದ್ದಾರೆ. ಅವರು ಯಶಸ್ವಿ ಆತ್ಮ ಇದ್ದಾರೆ. ಅವರು ಧೈರ್ಯಶಾಲಿ ಆತ್ಮ ಇದ್ದಾರೆ. ಅವರು ಧೈರ್ಯಶಾಲಿ ಆತ್ಮ ಇದ್ದಾರೆ. ಬಾಬಾರವರ ಜ್ಞಾನದ ಕಿರಣಗಳು ಅವರ ತಲೆಯ ಮೇಲೆ ಬೀಳ್ತಾ ಇದೆ. ಅವರು ಓದಿದ್ದೆಲ್ಲ ನೆನಪು ಬರ್ತಾ ಇದೆ. ಬಾಬಾರವರ ಜ್ಞಾನದ ಕಿರಣಗಳು ಅವ್ರ ಮೇಲೆ ಬೀಳ್ತಾ ಇದೆ. ಅವರು ಓದಿದ್ದೆಲ್ಲ ನೆನಪು ಬರ್ತಾ ಇದೆ. ಅವರು ಸಮಯದ ಒಳಗಡೆ ಎಲ್ಲದಕ್ಕೂ ಆನ್ಸರ್ ಮಾಡಿದ್ದಾರೆ. ಅವರು ಸಮಯದ ಒಳಗಡೆ ಎಲ್ಲದಕ್ಕೂ ಆನ್ಸರ್ ಮಾಡಿದ್ದಾರೆ. ಅವರು ಕೂಲಾಗಿ ಶಾಂತಾಗಿ ಆನ್ಸರ್ ಬರೀತಾ ಇದ್ದಾರೆ. ಅವರು ಕೂಲಾಗಿ ಶಾಂತಾಗಿ ಆನ್ಸರ್ ಬರೀತಾ ಇದ್ದಾರೆ. ಧನ್ಯವಾದಗಳು ಬಾಬಾ, ತಾವು ಅವರ ಮೇಲೆ ಬಂದು ನಿಮ್ಮ ಜ್ಞಾನದ ಕಿರಣಗಳನ್ನು ಸುರಿಸುವುದಕ್ಕೋಸ್ಕರ. ಧನ್ಯವಾದಗಳು ಬಾಬಾ, ತಾವು ತಮ್ಮ ಜ್ಞಾನದ ಕಿರಣಗಳನ್ನು ಅವರ ತಲೆ ಮೇಲೆ ಸುರಿಸಿದ್ದಕ್ಕೆ.
ಅವರು ಟೆನ್ಷನ್ದಿಂದ ಫ್ರೀ ಇದ್ದಾರೆ. ಅವರು ಟೆನ್ಷನ್ದಿಂದ ಫ್ರೀ ಇದ್ದಾರೆ. ಅವರು ಭಾಳ ಭಾಳ ಹ್ಯಾಪಿ ಇದ್ದಾರೆ. ಅವರು ಭಾಳ ಭಾಳ ಹ್ಯಾಪಿ ಇದ್ದಾರೆ. ಸೊ ಈ ರೀತಿ ಮಾಡಿ ನೋಡ್ರಿ. ನೀವು ಹೊರಗಡೆ ಕೂತ್ಕೊಂಡಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು ಮಾಡ್ತಾ ಇದ್ದಾಗ ಈ ರೀತಿ ಸ್ವಮಾನಗಳನ್ನ ಟ್ರೈ ಮಾಡಿ ನೋಡ್ರಿ. ಇದರ ರಿಸಲ್ಟ್ ಏನು ಬರ್ತೈತಿ ಕಾಮೆಂಟಲ್ಲಿ ಹಾಕ್ರಿ. Thank you ಬಾಬಾ, ತಮಗೂ ಕೂಡ thank you ರೀ. ಓಂ ಶಾಂತಿ.